ಇದು ವೆರಿ ಸಿಂಪಲ್ ಅಲ್ವಾ? ಈ 27ರ ಒಳಗಡೆನೆ 17ರಲ್ಲಿ ಹೋಗಿ ಕೊಟ್ಟಿರೋದು. 17, 17 will continue. 7ನೇ ವೇತನ ಆಯೋಗ 17% ಅವರ ಬೇಸಿಕ್ ಪೇ ಮೇಲೆ ಹೆಚ್ಚು ಮಾಡಿ ಒಂದು ಆದೇಶ ಹೊರಡಿಸಿತ್ತು. ಈಗ ಇವರು ವರದಿ ಕೊಡಲಿಕ್ಕೆ ಸರ್ಕಾರ 3 ತಿಂಗಳ ಅವಧಿಯನ್ನು ಹೆಚ್ಚು ಮಾಡಿತ್ತು. ನಿನ್ನೆಗೆ ಅಂದರೆ 15/3/2024ಕ್ಕೆ ಅವರ ಅವಧಿ ಮುಗೀತಾ ಇದೆ. 15/3/2024ಕ್ಕೆ ಅವರ ಅವಧಿ ಮುಗೀತದೆ. ನಿನ್ನೆ ನಾನು ಮೈಸೂರಿನಲ್ಲಿದ್ದರಿಂದ ತಗೊಳಕ್ಕಾಗಲಿಲ್ಲ ವರದಿಯನ್ನು. ಅವರು ವರದಿ ರೆಡಿ ಇಟ್ಕೊಂಡಿದ್ರು. ನಾನು ವರದಿ ತಗೊಳಕ್ಕಾಗಲಿಲ್ಲ. ನಿನ್ನೆ ಮೈಸೂರಿಂದ ಲೇಟಾಗಿ ಬಂದೆ. ಹಾಗಾಗಿ ಇವತ್ತು ಬೆಳಿಗ್ಗೆ ತಗೋತಾ ಇದ್ದೀನಿ. ಅಂತಿಮ ವರದಿಯನ್ನು ಕೊಟ್ಟಿದ್ದಾರೆ. ನಾನು ವರದಿನಲ್ಲಿ ಏನಿದೆ ಅಂತಕ್ಕಂಥ ಅವರೆಲ್ಲ ಶಿಫಾರಸುಗಳನ್ನು ಕೂಡ ಹೇಳಲಿಕ್ಕೆ ಹೋಗಲ್ಲ ಈಗ. ಯಾಕಂತಂದರೆ ಈ ವರದಿಯನ್ನು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಬೇಕು. ಆದರೆ ಮುಖ್ಯವಾಗಿ ಅವರು ಶಿಫಾರಸು ಮಾಡಿರ್ತಕ್ಕಂಥದ್ದು ಅವರ ಬೇಸಿಕ್ ಪೇ ಏನಿದೆ ಅದರ ಮೇಲೆ 27.5% ಕೊಡಬೇಕು ಹೆಚ್ಚಾಗಿ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ. 27.5% ವರದಿಯನ್ನು. ಸೊ ಈ ಬೇರೆ ಎಲ್ಲ ಶಿಫಾರಸುಗಳಿದ್ದಾವೆ, ಅವೆಲ್ಲನೂ ಕೂಡ ನಾನು ಹೇಳಕ್ಕೆ ಹೋಗಲ್ಲ. ಸುಧಾಕರ್ ರಾವ್ ಇಲ್ಲೇ ಇದ್ದಾರೆ, ಅವ್ರ ಜೊತೆ ಈಗ ಚರ್ಚೆ ಮಾಡಿದೆ ನಾನು ಪ್ರಮುಖವಾದಂಥ ಶಿಫಾರಸುಗಳೇನು ಅನ್ನೋದ್ರ ಬಗ್ಗೆ. ಆ ಪ್ರಮುಖ ಎಲ್ಲ ಶಿಫಾರಸುಗಳನ್ನು ಆರ್ಥಿಕ ಇಲಾಖೆ ಪರಿಶೀಲನೆ ಮಾಡಿ ನಾವು ಏನು ತೀರ್ಮಾನ ಮಾಡಬೇಕು ಸರ್ಕಾರ ಅಂತಕ್ಕಂಥದ್ದನ್ನು ಅಡ್ವೈಸ್ ಮಾಡ್ತಾರೆ.
ಈ ರೆಕಮೆಂಡೇಶನ್ ಕೊಡಲಿ ಸರ್ ಅವರಿಗೆ, ಪ್ರೆಸ್ನವರಿಗೆ ಕೊಡಲಿ ರೆಕಮೆಂಡೇಶನ್ ಲಿಸ್ಟ್. ಬೇಡ, ಈಗ ಬೇಡ.
ಈಗ ಬೇಡ.
ಸೊ ಅದು ರೆಕಮೆಂಡ್ ಮಾಡಿ ಅವ್ರು ಬಂದ ಮೇಲೆ government will take a decision. ಅವರ ಶಿಫಾರಸುಗಳ ಮೇಲೆ
ಪರಿಶೀಲನೆ
ಪರಿಶೀಲನೆ ಮಾಡಿ ಏನು ಸಲಹೆ ಕೊಡ್ತಾರೆ ಆ ಸಲಹೆಗಳನ್ನು ಸರ್ಕಾರ ಅವುಗಳ ಬಗ್ಗೆ ತೀರ್ಮಾನವನ್ನು ಮಾಡಿ ಅದನ್ನು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಸರ್ಕಾರಿ ನೌಕರರ ಸಂಘದವ್ರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಆಮೇಲೆ ಬೇಸಿಕಲಿ ಮಿನಿಮಮ್ 17,000 ಸ್ಯಾಲ್ರಿ ಇದ್ದದ್ದು ಅದು 27,000 ಆಗ್ತಾಯಿದೆ. ಮಿನಿಮಮ್ 17,000 ಇದ್ದದ್ದು ಅವ್ರ ಶಿಫಾರಸಿನ ಪ್ರಕಾರ ರಾಜ್ಯ ಫಿಟ್ಮೆಂಟ್ 27.5ರಷ್ಟು ಫಿಟ್ಮೆಂಟ್ ಪ್ರಯೋಜನವನ್ನು ಒದಗಿಸುವ ಮೂಲಕ ರಾಜ್ಯ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನವನ್ನು ತಿಂಗಳಿಗೆ ಅಸ್ತಿತ್ವದಲ್ಲಿರುವ 17,000ದಿಂದ 27,000ಕ್ಕೆ ಪರಿಷ್ಕರಿಸಲು ಶಿಫಾರಸು ಮಾಡುತ್ತದೆ. ಸೊ ಇಷ್ಟು ಮಾತ್ರ ಹೇಳಿರ್ತೀನಿ. ಆರ್ಥಿಕ ಇಲಾಖೆಯವರು ಇವ್ರ ಶಿಫಾರಸುಗಳ ಬಗ್ಗೆ ಪರಿಶೀಲನೆ ಮಾಡಿ ಏನು ಸಲಹೆ ಕೊಡ್ತಾರೆ ಆ ಸಲಹೆಗಳ ಆಧಾರದ ಮೇಲೆ government will take a decision. 3 ಗಂಟೆಗೆ ಚುನಾವಣಾ ಆಯೋಗದವರು ಮಾಧ್ಯಮದವರ ಜೊತೆ ಭೇಟಿ ಮಾಡ್ತಾ ಇದ್ದಾರೆ. ಬಹುಶಃ ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಚುನಾವಣೆ ಘೋಷಣೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು.
Model code of conduct.
ಅದರಿಂದ ಸಮಯ ಭಾಳ ಕಡಿಮೆ ಇದೆ. ಸೊ ಆರ್ಥಿಕ ಇಲಾಖೆಯವ್ರು ನೋಡಬೇಕು, ಒಂದು 2 ದಿನ ಆದರೂ ಕೂಡ 2-3 ದಿನ ಆದರೂ ಬೇಕಾಗ್ತದೆ. ಎಲ್ಲ ವರದಿ ಎಲ್ಲ ನೋಡಿದ ಮೇಲೆ ಅವರು ಏನು ಸಲಹೆ ಕೊಡ್ತಾರೆ ಅದ್ರ ಪ್ರಕಾರ the government will take a decision. ಅವ್ರು ಏನು ಶಿಫಾರಸು ಮಾಡಿದ್ದಾರೆ ಆ ಶಿಫಾರಸುಗಳನ್ನ ಪರಿಶೀಲನೆ ಮಾಡಿ ಆರ್ಥಿಕ ಇಲಾಖೆಯವರು ಸಲಹೆ ಕೊಡ್ತಾರೆ. ಇದು ವೆರಿ ಸಿಂಪಲ್ ಅಲ್ವಾ? ಈ 27ರ ಒಳಗಡೆನೆ 17ರಲ್ಲಿ ಕೊಟ್ಟಿರೋದು. 17 17 will continue, ಗೊತ್ತಾಯ್ತಾ? ಈಗ ಇವರು ಅಂತಿಮವಾಗಿ ಶಿಫಾರಸು ಮಾಡಿರೋದು 27.7, 27.50, ಗೊತ್ತಾಯ್ತಾ? ಸೊ ಅದು ಕಂಟಿನ್ಯೂ ಆಗ್ತದೆ. ಈಗ ಅಲ್ಲಿ ತೀರ್ಮಾನ ತಗೊಂಡಿದೆ 17ಕ್ಕೆ. 27.75ರ ಬಗ್ಗೆ ಅವರು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಿ ವರದಿ ಇದು ಕೊಡ್ತಾರೆ ಗೌರ್ಮೆಂಟ್ಗೆ.
Is already implemented 17%.
It's already implemented.